ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರು, ಸ್ಥಾಪಕರು ಆದಂಥ ಮಾರಸಂದ್ರ ಮುನಿಯಪ್ಪನವರು ಜನಾನುರಾಗಿಗಳು, ಜನನಾಯಕರು. ಮೂರುವರೆ ದಶಕಗಳು ಹೆಚ್ಚು ಕಾಲ ದಾವಂತ ಅರಿಯದಂಗೆ ಜನರ ಮಧ್ಯೆ ನಿರಂತರವಾಗಿ ಹಗಲು ರಾತ್ರಿ ದುಡಿದಿದ್ದಾರೆ. ಸಾಮಾಜಿಕ ನ್ಯಾಯಕ್ಕಾಗಿ ಅವರು ಹೋರಾಟಗಳನ್ನು ಮಾಡಿದಂಥವು ನೂರಾರು ಸಹಸ್ರಾರು ಹೋರಾಟಗಳು. ಮುನಿಯಪ್ಪನವರಂದರೆ, ಮಾರಸಂದ್ರ ಮುನಿಯಪ್ಪನವರಂದರೆ ಇಡೀ ರಾಜ್ಯಕ್ಕೆ ಅಥವಾ ಅನೇಕ ರಾಜ್ಯಗಳಲ್ಲಿ ಅವರ ಹೆಸರು ಚಿರಸ್ಥಾಯಿ. ಅವರ ಇವತ್ತಿನ ಅರವತ್ತೈದು ವಸಂತಗಳ ಹುಟ್ಟುಹಬ್ಬ ಏನಿದೆ, ಇದಕ್ಕೆ ಸಹಸ್ರಾರು ಜನರು, ಅವರ ಅಭಿಮಾನಿಗಳು, ಅನೇಕ ಸಂಘ ಸಂಸ್ಥೆಗಳ ಮುಖಂಡರು ಬಂದು ಅವರಿಗೆ ಆರ ತುರಾಯಿಗಳನ್ನು ಹಾಕಿ ಅವರನ್ನು ಬೆಂಬಲಿಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡೋದು ಏನಂದರೆ, ಮಾರಸಂದ್ರ ಮುನಿಯಪ್ಪನವರು ಜೀತಗಾರರ ಪರವಾಗಿ, ಪೌರ ಕಾರ್ಮಿಕರ ಪರವಾಗಿ ಅನೇಕ ಸಬಲ ಮಹಿಳೆಯರನ್ನ ಸಬಲೀಕರಣಗೊಳಿಸೋದಕ್ಕೆ, ವಿದ್ಯಾರ್ಥಿಗಳ ಹಕ್ಕುಗಳನ್ನು ಎತ್ತಿಡಿಯೋದಕ್ಕೆ, ರೈತರ ಹಕ್ಕುಗಳನ್ನು ಎತ್ತಿಡಿಯೋದಕ್ಕೆ, ದುರ್ಬಲರು, ದನಿ ಇಲ್ಲದವರ ಪರವಾಗಿ ಹೋರಾಟವನ್ನು ಮಾಡಿದ್ದಾರೆ. ಅವರು ಬಡವರು ನೊಂದು ಬಂದರೆ ಅವರ ಹೊಟ್ಟೆ ತುಂಬ ಊಟವನ್ನು ಮಾಡಿಸಿ, ಅವರ ಕಷ್ಟವನ್ನು ಕೇಳಿ, ಅವ್ರ ಬಸ್ ಚಾರ್ಜ್ ಇಲ್ಲ ಅಂದರೆ ದುಡ್ಡು ಕೂಡ ಕೊಟ್ಟು ಕಳಿಸ್ತಂಥ ಅನೇಕ ನಿದರ್ಶನಗಳು ಇದ್ದಾವೆ. ಈ ಸಂದರ್ಭದಲ್ಲಿ ನಾನು ಹೇಳುವಂಥ ಮಾತುಗಳೇನೆಂದರೆ, ಮಾರಸಂದ್ರ ಮುನಿಯಪ್ಪನವರು, ನಾನು ದಲಿತ ಸಂಘರ್ಷ ಸಮಿತಿ ಮತ್ತು ಆರ್ ಪಿ ಬಿ ಅಧ್ಯಕ್ಷನಾದ ಎನ್ ಮೂರ್ತಿಯಾದ ನಾನು, ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಇಬ್ರಾಹಿಂರವರು, ಬಿ ಟಿ ಲಲಿತ್ ನಾಯ್ಕರವರು, ಮತ್ತು ನಾರಾಯಣಗೌಡರು, ಮೋಹನ್ ರಾಜು, Puttaraju, R Muniyappa, Gopinath, Channakrishna, R M N Ramesh, ಇನ್ನು ಅನೇಕ ಮುಖಂಡರು, ಸುಮಾರು ಇಪ್ಪತ್ತ್ ಮೂವತ್ತು ಪಕ್ಷಗಳು ಮತ್ತು ಸಂಘಟನೆಗಳು ಒಳಗೊಂಡಂಗೆ ನಾವು ಮೂರನೇ ಶಕ್ತಿ, ರಾಜಕೀಯ ಶಕ್ತಿಯನ್ನು ರಾಜ್ಯದಲ್ಲಿ ಬಹುಶಕ್ತಿಯಾಗಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದೇವೆ. ಈ ರಾಜ್ಯದಲ್ಲಿ ಒಂದು ದೊಡ್ಡ ರಾಜಕೀಯ ಶಕ್ತಿಯಾಗಿ ಒಂದು ರಾಜಕೀಯ ಮೂರನೇ ಥರ್ಡ್ ಫ್ರಂಟು ಮೈದಾಳಿದೆ. ಮೂರನೇ ತಾರೀಕಿಂದ ಒಂದು ತಿಂಗಳ ಕಾಲ ಇಡೀ ರಾಜ್ಯಾದ್ಯಂತ ಎಲ್ಲ ಮುಖಂಡರು ಕೂಡ ನಾವು ಪ್ರವಾಸವನ್ನು ಕೈಗೊಳ್ತಾ ಇದ್ದೇವೆ. ರಾಜ್ಯದಲ್ಲಿ ಪ್ರವಾಸವನ್ನು ಕೈಗೊಂಡು ಎರಡು ಸಾವಿರದ ಇಪ್ಪತ್ತ ಎಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳವನ್ನು ಧೂಳಿಪಟ ಮಾಡ್ತವೆ ಮತ್ತು ವಿಧಾನಸೌಧಕ್ಕೆ ಈ ಸಾರಿ ಪ್ರವೇಶ ಮಾಡ್ತವೆ. ಇದನ್ನು ಯಾವ ಶಕ್ತಿಯಿಂದಲೂ ತಡೆಯೋಕ್ಕಾಗಲ್ಲ ಅಂತ ನಾನು ಹೇಳಕ್ಕೆ ಇಡ್ತೆ ಪಡೋದ್ರ ಜೊತೆಗೆ ಇವತ್ತಿಲ್ಲಿ ಮುನಿಯಪ್ಪನವರ ಹುಟ್ಟು ಹಬ್ಬಕ್ಕೆ, ಮಾರಸಂದ್ರ ಮುನಿಯಪ್ಪಾಜಿರವರ ಹುಟ್ಟು ಹಬ್ಬಕ್ಕೆ ಏನು ಸಹಸ್ರಾರು ಜನ ನಡೆದು ಬಂದಿದ್ದಾರೆ. ಇದು ಒಂದು ಮುಂದಿನ ಥರ್ಡ್ ಪಾಯಿಂಟ್ಗೆ ಇದೊಂದು ಸಾಕ್ಷಿ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಎಲ್ಲ ಜನರು ನಮ್ಮ ಒಟ್ಟಿಗೆ ಕೈ ಜೋಡಿಸ್ಬೇಕು. S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಬಡವರು, ರೈತರು, ದೀನ ದಲಿತರು ಇದರಲ್ಲಿ ನಾವು ಸೇರಬೇಕು. ಮತ್ತು ಬಿ ಜೆ ಪಿ ಅಂತ ಕೋಮುವಾದಿ, ಜಾತಿವಾದಿ, ಜನತಾದಳದ ಜಾತಿವಾದಿ ಮತ್ತು ಕಾಂಗ್ರೆಸ್ನಂಥ ಅತ್ಯಂತ ಒಂದು ಮೃದು ಕೋಮುವಾದಿ ಶಕ್ತಿಯನ್ನು ನೀವು ಮುಕ್ತ ಮಾಡಬೇಕು. ರಾಜ್ಯದಲ್ಲಿ ಒಂದು ಕರ್ನ ಹೊಸ ನವಕರ್ನಾಟಕ ಉದ್ಭವ ಆಗಬೇಕು. ಒಂದು ಪರ್ವ, ಹೊಸ ಪರ್ವ ಇವತ್ತು ಪ್ರಾರಂಭ ಆಗಿದೆ. ಇವತ್ತಿಂದ ಒಳ್ಳೆ ದಿನಗಳು ಪ್ರಾರಂಭ ಆಗ್ತವೆ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು, ಬುದ್ಧನ ಕನಸು, ಬಸವಣ್ಣ ಕನಸನ್ನ ನಾವು ಸಾಕಾರಗೊಳಿಸ್ತೇವೆ. ಜನರ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ನಾನು ಮನವಿಯನ್ನ ಮಾಡ್ತೇನೆ.
ಹೆಸರು ಡಾಕ್ಟರ್ ಗೋವಿಂದಯ್ಯ ಅಂತೇಳಿ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡ್ತಿದ್ದೀವಿ. ಇವತ್ತು ನಮ್ಮ ಕರ್ನಾಟಕದ ಉಕ್ಕಿನ ನಾಯಕ ನಮ್ಮ ಮಾರಸಂದ್ರ ಮುನಿಯಪ್ಪಾಜಿಯವರ ಒಂದು ಅರವತ್ತೆಂಟನೇ ಅರವತ್ತಾರನೇ ಹುಟ್ಟುಹಬ್ಬವನ್ನು ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲ ನಮ್ಮ ಪಾರ್ಟಿಯ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ಇವತ್ತು ಬಹಳ ವಿಜೃಂಭಣೆಯಿಂದ ಒಂದು ದೊಡ್ಡ ಹಬ್ಬವನ್ನು ನಾವು ಇವತ್ತು ಆಚರಿಸಿದ್ದೀವಿ. ಯಾಕೆಂತ ಹೇಳಿದ್ರೆ ಇಡೀ ಎಲ್ಲ ಸಮುದಾಯದ ಒಂದು ಕಷ್ಟ ಸುಖ, ಒಂದು ಯಾವುದೇ ಒಂದು ಸೌಕರ್ಯಗಳನ್ನ ಕೊಡಿಸೋದ್ರಲ್ಲಿ ನಮ್ಮ ಮಾರಸಂದ್ರ ಮುನಿಯಪ್ಪನವರು ಯಶಸ್ವಿಯಾಗಿದ್ದಾರೆ. ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯನ್ನ ಹೊಸದಾಗಿ ಕಟ್ಟಿ ಇವತ್ತಿನ ದಿನ ನಾವು ಎಲ್ಲರೂ ಸೇರ್ಕೊಂಡು ಪಾರ್ಟಿಯನ್ನ ಕಟ್ಟಿ ಅವರು ಮುನ್ನಡೆಸ್ತಾ ಇದ್ದೀವಿ. ಇವತ್ತು ಈ ಅಂಬೇಡ್ಕರ್ ಭವನದಲ್ಲಿ ಸುಮಾರು ಲಕ್ಷಾಂತರ ಜನಗಳನ್ನ ಸೇರಿ ನಾವು ಅಭಿಮಾನಿ ಬಳಗದಿಂದ ಅವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಆ ಆ ಸಾಹೇಬ್ರಿಗೆ ಆ ಭಗವಾನ್ ಬುದ್ಧ ಡಾಕ್ಟರ್ ಅಂಬೇಡ್ಕರ್ ಅವರು ಸಾವಿರಾರು ವರ್ಷ ಆಯುಷ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತಂತೇಳಿ ನಾವು ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಶೋಷಿತ ಸಮುದಾಯಗಳ ಪರವಾಗಿ ಹಲವಾರು ಹೋರಾಟಗಳನ್ನ ಮಾಡ್ತಕ್ಕಂಥದ್ದು, ಈ ತರದ ಹೋರಾಟಗಾರರವರು.
ಏನು ಇವಾಗ ಎಸ್ ಸಿ ಎಸ್ ಟಿ ಇರ್ಬೋದು, ಒ ಬಿ ಸಿ ಇರ್ಬೋದು, ಎಲ್ಲ ಸಮುದಾಯದ ಪರವಾಗಿ ನಿಂತ್ಕೊಂಡು ಓಡಾಡ್ತಿರ್ತಕ್ಕಂಥ ಏಕೈಕ ಮನುಷ್ಯ ಅಂತ ಹೇಳಿದ್ರೆ ಅದು ಮಾರಸಂದ್ರ ಮುನಿಯಪ್ಪಾಜಿ ಅವರೊಬ್ಬರೇ ಈ ಕರ್ನಾಟಕದಲ್ಲಿರೋದು. ಬಟ್ ಎಲ್ಲರಿಗೂ ಸಹಕರಿಸ್ತಾರೆ, ಎಂಥವ್ರಿಗೂ ಸಹಕರಿಸ್ತಾರೆ. ಯಾವುದೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಕಷ್ಟ ಸುಖ ಇರಲಿ ಭಾಗಿಯಾಗ್ತಾರೆ. ಎಲ್ರಿಗೂ ಒಂದು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಿ ಈ ಕರ್ನಾಟಕದಲ್ಲಿ ದೊಡ್ಡ ಒಂದು ಪಕ್ಷವನ್ನ ನಿರ್ಮಿಸಿ ಗೆದ್ದು ಈ ಕರ್ನಾಟಕ ಜನತೆಗೆ ಒಂದು ಆಶೀರ್ವಾದ ಮಾಡ್ಬೇಕಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ಕೊಂಡು ಆ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ಬೆಂಗಳೂರು ಉತ್ತರ ಜಿಲ್ಲೆ ವತಿಯಿಂದ ಹಾಗೂ ಮಾನ್ಯ ಈ ಸ್ಥಳೀಯ ಆ ಮುಖ್ಯಸ್ಥರಾದಂಥ ಚಿಕ್ಕಣ್ಣವರ ಒಂದು ಪೂಜಾರಿ ಚಿಕ್ಕಣ್ಣನವರ ನೇತೃತ್ವದಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಸುಮಾರು ಏನು ಈ ಒಂದು ಸಾವಿರಾರು ಜನ ಬಂದಿದ್ದಾರೆ, ಅವರಿಗೆ ಒಂದು ಸೀರೆ ಮೂಲಕ ಕೊಡೋದ್ರ ಮೂಲಕ ಈ ಹಬ್ಬವನ್ನು ಅವರು ಆಚರಿಸಿದ್ದಾರೆ. ಎಲ್ರಿಗೂ ಒಳ್ಳೇದು ಮಾಡಿ.
ಏನಿವತ್ತು ಈ ಶೋಷಿತ ಸಮುದಾಯದ ದಲಿತ ಸಮುದಾಯಕ್ಕೆ ನಮ್ಮ ಮೂವತ್ತು ನಲವತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಏನು ಸಾಮಾಜಿಕ, ಆರ್ಥಿಕ, ರಾಜಕೀಯ ಶಕ್ತಿನ ತುಂಬಕ್ಕೆ ಮಾರಸಂದ್ರ ಮುನಿಯಪ್ಪರು ತನು ಮನ ಧನನ ಅರ್ಪಿಸಿ ಈ ಶೋಷಿತ ಸಮುದಾಯಗಳಿಗೆ ಒಂದು ದೇವರ ರೂಪದಲ್ಲಿ ಏನೋ ಅಂಬೇಡ್ಕರ್ ಹಾಕೊಟ್ಟಂತಹ ದಾರಿಯಲ್ಲಿ ಕಾನ್ಸಿರಾಮ್ ಸಾಹೇಬರು ಕಟ್ಟಂತಹ ಪಕ್ಷನ ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇದೊಂದು ಪ್ರಾದೇಶಿಕ ಪಕ್ಷ ಈ ಕರ್ನಾಟಕಕ್ಕೆ ಅವಶ್ಯಕತೆ ಅನ್ನೋದು ಇದೆ ಅನ್ನೋದು ಮಾರಸಂದ್ರ ಮುನಿಯಪ್ಪ ಸಾಹೇಬರಿಗೆ ಗಮನಕ್ಕೆ ಬಂದಾಗ ಅವರು ಈ ಬಹುಜನ ಸಮಾಜ ಪಾರ್ಟಿಯಿಂದ ಹೊರಗಡೆ ಬಂದು A I B S P All India Bahujan Samaja Party ಅಂತ ಮಾಡ್ಕೊಂಡು ಒಂದು ಪಾ ಪ್ರಾದೇಶಿಕ ಪಕ್ಷನ ಕೊಟ್ಕೊಂಡು ಅದರಲ್ಲಿ ರೈತರು ಸಂಘ, ಮತ್ತೆ ಕರ್ನಾಟಕ ಸಂಘಗಳು, ಮತ್ತೆ ವಿದ್ಯಾರ್ಥಿ ಸಂಘಗಳು, ದಲಿತ ಸಮುದಾಯಗಳು, ಮತ್ತೆ ನಾರಾಯಣಗೌಡರು ಸಂಘಟನೆ ಇದನ್ನೆಲ್ಲ ಕಟ್ಕೊಂಡು ಇವತ್ತು ಕರ್ನಾಟಕದಲ್ಲಿ ಒಂದು ಹೊಸ ವಿಮೋಚನಾ ರಥನ ಮೂಡಿಸ್ಬೇಕು. ಮತ್ತೆ ಈ ಶೋಷಿತ ಸಮುದಾಯಗಳಿಗೆ, ಅಂದ್ರೆ ಶೋಷಿತ ಸಮುದಾಯ ಅಂದ್ರೆ ಬರೀ S C S T O B C O B ಸಿಗಳಲ್ಲ, ಇದ್ರ ಜೊತೆಗೆ ಇನ್ನ ಹಿಂದುಳಿದ ವರ್ಗದವ್ರಿಗೂ ಕೂಡ ನ್ಯಾಯ ಕೊಡಿಸ್ಬೇಕು, ಅವ್ರಿಗೆ ಸಮಾನತೆ ಸಿಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಇವತ್ತು ಮಾರಸಂದ್ರ ಮುನಿಯಪ್ಪ ಸಾಹೇಬರು ಬರ್ತಾರೆ ಬಂದಿದ್ದಾರೆ. ಇವತ್ತು ಈ ಮೀಡಿಯಾ ಮುಖಾಂತರ ಏನ್ ಹೇಳ್ತೀನಿ, ಮಾರಸಂದ್ರ ಮುನಿಯಪ್ಪ ಸಾಹೇಬರು ಏ ಮಾರಸಂದ್ರ ಮುನಿಯಪ್ಪ ಮುನಿಯಪ್ಪ ಸಾಹೇಬರಿಗೆ ಈ ಪೂರ್ವಿಕರು ಇನ್ನೊಂದಷ್ಟು ಹೋರಾಟಕ್ಕೆ ಹೆಚ್ಚು ಶಕ್ತಿ ತುಂಬಿ ಆಯುಷು ಆರೋಗ್ಯ ಹೆಚ್ಚಿಸ್ಲಿ ಅಂತ ನಾವು ಮಾತಾಡ್ತಾ ಈ ಮೀಡಿಯಾ ಮುಖಾಂತರ ಅವ್ರಿಗೆ ಶಕ್ತಿ ತುಂಬ ಅಂತ ಕೆಲಸ ಎಲ್ಲಾ ತಾಲೂಕು ಜಿಲ್ಲೆ ಕಚೇರಿಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇಂದು ಕರ್ನಾಟಕದ ಬಹುಜನರ ನಾಯಕ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರು, ಬಡವರ, ರೈತರ, ದೀನದಲಿತರ ಕಣ್ಮಣಿ ಅವರ ಮಾನ್ಯ ಮಾರಸಂದ್ರ ಮುನಿಯಪ್ಪ ಸಾಹೇಬ್ರ ಇವತ್ತು ಜನ್ಮದಿನ. ಅವರು ಅಭಿಮಾನಿಗಳು, ಮಾರಸಂದ್ರ ಮುನಿಯಪ್ಪನವರ ಅಭಿಮಾನಿಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಅತಿ ವಿಜೃಂಭಣೆಯಿಂದ ಅವರ ಜನ್ಮದಿನವನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಅವರಿಗೆ ಶುಭ ಕೋರೋದಕ್ಕೆ, ಅವರ ಆಯುರ ಆರೋಗ್ಯ ಭಾಗ್ಯ ಅವರಿಗೆ ಲಭಿಸಲಿ ಅಂತ ಎಲ್ಲರೂ ಕೂಡ ಅವರಿಗೆ ಶುಭ ಶುಭಾಶಯಗಳನ್ನ ಹೇಳಿದ್ದಾರೆ. ನಾವು ಕೂಡ ಬಹುಜನ್ ಸಮಾಜ ಪಾರ್ಟಿಯ ನಮ್ಮ ಎಕ್ಸ್ ಎಂ ಎಲ್ ಎ ಸನ್ಮಾನ್ಯ ಶ್ರೀ ಎಚ್ ಎಚ್ ಡಿ ಸಾಹೇಬರು, ಬಸವರಾಜ್ ಸಾಹೇಬರು ಇಲ್ಲಿ ಬಂದಿದ್ದಾರೆ. ಅನೇಕ ಹಿರಿಯ ಮುಖಂಡರು, ಪಕ್ಷಾತೀತವಾಗಿ ಅವರ ಅಭಿಮಾನಿಗಳು ಬಂದಿದ್ದಾರೆ. ಇವತ್ತು ಅವರಿಗೆ ಆಯುರಾರೋಗ್ಯ ಭಾಗ್ಯ ಸಿಗಲಿ ಅಂತೇಳಿ ಹಾರೈಸ್ತಾ ಇದ್ದೇವೆ.
ಚಂದ್ರ ಮುನಿಯಪ್ಪನವರು ಜನಾನುರಾಗಿಯಾಗಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಒಂದು ಅವರ ಹುಟ್ಟುಹಬ್ಬದಲ್ಲಿ ಅವರ ಅಭಿಮಾನಿಗಳು ಇಷ್ಟೊಂದು ಅಭಿಮಾನಪೂರ್ವಕವಾಗಿ ಅವರನ್ನ ಆ, ಅಭಿನಂದಿಸ್ತಾ ಇದ್ದಾರೆ ಅಂತ ಅಂತಂದ್ರೆ ಬಹುಶಃ ಅವರ ಒಂದು ಆ ಜನರ ಒಂದು ಒಡನಾಟ ಹೇಗಿತ್ತು ಅಂತ ಅನ್ನೋದನ್ನ ನಿದರ್ಶನ ಮಾಡುತ್ತೆ. ಈಗಾಗಲೇ ಅವರು ಜನರ ಅಭಿವೃದ್ಧಿಗೋಸ್ಕರ ಕರ್ನಾಟಕದಲ್ಲಿ ಪರಿವರ್ತನಾ ರಂಗದ ಮೂಲಕ ರಾಜಕೀಯದಲ್ಲಿ ಮನ್ಮ ಹೊಸ ಮನ್ವಂತರವನ್ನ ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರ ಒಂದು ಆದೇಶ ಆದರ್ಶಗಳು ಮತ್ತು ಅವರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಾಂಶಿರಾಮ್ರವರು ಸಾಕಾರಗೊಳಿಸೋದ್ರ ಮೂಲಕ ಅವರಿಗೆ ಎಲ್ಲಾ ರೀತಿಯ ಆರೋಗ್ಯ ಶಕ್ತಿಯನ್ನು ಕೊಡ್ಲಿ ಅಂತ ನಾನು ಹಾರೈಸ್ತೇನೆ.
ಇವತ್ತು ನಮ್ಮದು ಅರವತ್ತೈದನೆಯ ಹುಟ್ಟುಹಬ್ಬ ಇತ್ತು. ಹಾಗಾಗಿ ನಮ್ಮ ಕಾರ್ಯಕರ್ತರೆಲ್ಲ ಇಲ್ಲಿ ಸೇರ್ಕೊಂಡು ಸಾವಿರಾರು ಜನ ಒಂದು ನಾಮಿನಲ್ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಹಾಗಾಗಿ ನಾವು ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದನೂ ಕೂಡ ಈ ಬಡವರ ಜೊತೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ನಾವಿದ್ದೀವಿ. ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಲ್ಲ ಸಮುದಾಯದ ಬಡವರ ಪರವಾಗಿ ಚಪ್ಪಲಿ ಕಾರ್ಮಿಕರು, ಪೌರ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಹಳ್ಳಿಯಲ್ಲಿ ಜೀತ ಮಾಡೋಂಥ ಜನ, ಹಳ್ಳಿನಲ್ಲಿ ಏನಂತೂ ಕೃಷಿ ಕಾರ್ಮಿಕರು, ರೈತರ ಪರವಾದ ಹೋರಾಟಗಳೆಲ್ಲ ನಾವು ಮೂರ್ತಿಗಳು ನಮ್ಮ ಭಾಳಷ್ಟು ಜನ ಡಿ ಎಸ್ ಎಸ್ನ ಸ್ಥಾಪಕರಲ್ಲಿ ಒಬ್ಬರು ಮತ್ತು ಅಧ್ಯಕ್ಷರಿದ್ದಾರೆ. ಆಮೇಲೆ ಆರ್ ಪಿ ಐಗೆ ನ್ಯಾಷನಲ್ ಪ್ರೆಸಿಡೆಂಟ್ ಇದ್ದಾರೆ. ಈಗೆಲ್ಲ ಜನರ ಮಧ್ಯೆ ನಾವು ಇರೋದ್ರಿಂದ ಜನರೇ ಎಲ್ಲ ಸೇರಿಕೊಂಡು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಶುಭಾಶಯ ಅಂತೇಳಿ ಮತ್ತೆ ತಿಳ್ಕೊಂಡು ನಾವು ಕೂಡ ಕರ್ನಾಟಕ ರಾಜ್ಯದಲ್ಲಿ ಈಗ ಒಂದು ಬಹುಜನ್ ಸಮಾಜ ಪಾರ್ಟಿ ಆಲ್ ಇಂಡಿಯಾ ರೈತ ಸಂಘ, ಅದೇ ಥರ ಬಂದು ಆ, ಇಬ್ರಾಹಿಂ ಅವರು ಎಕ್ಸ್ ಸೆಂಟ್ರಲ್ ಮಿನಿಸ್ಟ್ರು, ಲಲಿತ ನಾಯಕು, ಅದೇ ಥರ ಬಂದು ನಮ್ಮ ಆರ್ ಪಿ ಐನ ಮತ್ತು ಡಿ ಎಸ್ ಎಸ್ನ ಲೀಡರ್ ಆದಂಥ ನಮ್ಮ ಮೂರ್ತಿಜಿ ಅವರು, ಆಮೇಲೆ ಇವರು ನಮ್ಮ ಆ, ಮೋಹನ್ ರಾಜ್ ಅವರು, ಇನ್ನೂ ಕೆಲವು ಎಲ್ಲ ಸಂಘ ಸಂಸ್ಥೆಗಳು ಸೇರ್ಕೊಂಡು ಕರ್ನಾಟಕದಲ್ಲಿ ಒಂದು ಥರ್ಡ್ ಫ್ರಂಟ್ ಅಂತ ಮಾಡ್ತಾ ಇದ್ದೀವಿ. ಇನ್ನು ಮೂರು ವರ್ಷ ಚುನಾವಣೆ ಇರೋದ್ರಿಂದ ಇವತ್ತು ಕಾಂಗ್ರೆಸ್ ಅವ್ರ ಮೇಲೆ ಬಿಜೆಪಿ, ಬಿಜೆಪಿ ಮೇಲೆ ಕಾಂಗ್ರೆಸ್ ಹೇಳ್ತಾವ್ರೆ. ಯಾವುದೇ ಒಂದು ಎಸ್ ಎಸ್ ಟಿ ಸಮಸ್ಯೆಗಳು ಸಾಲ್ವ್ ಆಗ್ತಾ ಇಲ್ಲ, ಹಿಂದುಳಿದವರಿಗೂ ಸಾಲ್ವ್ ಆಗ್ತಾ ಇಲ್ಲ, ಮಹಿಳೆಯರು ಸಾಲ್ವ್ ಆಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೂ ಬಹಳ ತೊಂದರೆ ಆಗ್ತದೆ. ಎಲ್ಲ ವಿದ್ಯಾಲಯ ಎಲ್ಲ ಖಾಸಗೀಕರಣ ಆಗ್ಬಿಟ್ಟು ಯಾರು ಕೂಡ ಸ್ಕೂಲ್ ಕಾಲೇಜ್ಗೆ ಹೋಗೋಕ್ಕಾಗಲ್ಲ. ಅದೇ ಥರ ರೈತರ ಸಮಸ್ಯೆ, ಕಾರ್ಮಿಕರ ಸಮಸ್ಯೆ, ಅದೇ ಥರ ಕೂಲಿ ಕಾರ್ಮಿಕರ ಸಮಸ್ಯೆ, ಅದೇ ಥರ ಆಶಾ ಕಾರ್ಯಕರ್ತರ ಸಮಸ್ಯೆ, ಅದೇ ಥರ ಅಂಗ ಆ, ಆಶಾ ಕಾರ್ಯಕರ್ತರ ಸಮಸ್ಯೆ, ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಎತ್ಕೊಂಡು ಈ ಕಾಂಗ್ರೆಸ್ ಬಿ ಜೆ ಪಿ ಏನು ಆಗಲ್ಲ, ಮೂರನೇ ಶಕ್ತಿ ಒಂದು ಬೇಕು ಅಂತ ಈಗ ದಳ ಈಗಾಗಲೇ ಬಿ ಜೆ ಪಿ ಸೇರಿದೆ. ಒಂದು ಥರ್ಡ್ ಫ್ರಂಟನ್ನು ಮಾಡಿ ನಾವೆಲ್ಲ ಸಮಾನ ಮನಸ್ಸರು ಒಂದು ಎಲ್ಲರೂ ಕೂಡ ಸಮಾನ ಲೀಡರ್ಶಿಪ್ನಲ್ಲಿ ಈ ಕೆಲಸಗಾರ ಮಾಡ್ತಾ ಇದ್ದೀವಿ. ಹಾಗಾಗಿ ಹುಟ್ಟುಹಬ್ಬದಲ್ಲಿ ಬಂದಿರತಕ್ಕಂಥ ಜನರಿಗೆ ಕೂಡ ಎಲ್ಲ ಬಡವರಿಗೆ ಇವತ್ತೊಂದು ಆ, ಸಂತೋಷ ಆಗಿದೆ. ಮುಂದಿನ ದಿನದಲ್ಲಿ ಸಂವಿಧಾನ ಜಾರಿ ಆಗಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಈ ಬಿ ಜೆ ಪಿ ಕಾಂಗ್ರೆಸ್ಸನ್ನು ಬಿಟ್ಟು, ರಾಷ್ಟ್ರೀಯ ಪಕ್ಷಗಳನ್ನು ಬಿಟ್ಟು, ಈ ದಳವನ್ನು ಬಿಟ್ಟು ಒಂದು ಮೂರನೆಯ ಶಕ್ತಿಯಾದಂಥ ಆ, ನಮ್ಮೆಲ್ಲ ಸಂಘಟನೆ ಒಳಗೊಂಡಂಗೆ ಒಂದು ಎರಡು ವರ್ಷದಲ್ಲಿ ಇದೇ ಕರ್ನಾಟಕದ ಸರ್ಕಾರ ಮಾ- ಮಾಡೋ ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ. ಈ ಟೈಮಲ್ಲಿ ಅದು ಒಂದು ತೀರ್ಮಾನ ಕೂಡ ತಗೊಳಕ್ಕೆ ನಾವು ಇಷ್ಟಪಡ್ತೀವಿ.